ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel Umakanth Kannada vlogs. ಹಾಗೆ ಇವತ್ತು ದಸರಾ ಹಬ್ಬ. ಮೊದಲಿಗೆ ಎಲ್ಲರಿಗೂ ದಸರಾ ಹಬ್ಬ ಹಾಗೂ ಆಯುಧ ಪೂಜೆಯ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮನೇಲಿ ದಸರಾ ಹಬ್ಬ ಹಾಗೆ ಆಯುಧ ಪೂಜೆ ಎಲ್ಲ ಹೇಗೆಲ್ಲ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಾವೇನು ದಸರಾ ಹಬ್ಬ ಎಲ್ಲ ಗ್ರ್ಯಾಂಡಾಗಿ ಮಾಡಲ್ಲ, ಮಾಮೂಲಿ ಆಯುಧ ಪೂಜೆ, ಮನೇಲಿ ಪೂಜೆ, ಹಾಗೆ ಗಾಡಿಗಳ ಪೂಜೆ, ಅಂಗಡಿ ಪೂಜೆ ಎಲ್ಲ ಮಾಡ್ಕೋತೀವಿ ಅಷ್ಟೇ. ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ನಾನಿಲ್ಲಿ ಬೆಳಗ್ಗೆನೇ ಎದ್ದು ಈಚೆ ಎಲ್ಲ ಕ್ಲೀನ್ ಮಾಡಿ ಈಗ ರಂಗೋಲಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ರಂಗೋಲಿ ಹಾಕ್ತಾ ಇರೋದು 5ರಿಂದ 3 ಸಮಚುಕ್ಕಿ ರಂಗೋಲಿ. ಸಿಂಪಲಾಗೆ ಇತ್ತು. ನಾನೇನು ಮೊದಲೇ ಏನು ಪ್ಲ್ಯಾನ್ ಮಾಡ್ಕೊಂಡಿರಲ್ಲ, ಬೆಳಗ್ಗೆ ಎದ್ದು ಇದನ್ನೇ ಹಾಕೋಬೇಕು ಅಂತ ಏನಿಲ್ಲ. ನಾನು ರಂಗೋಲಿ ಬಿಡೋ ಟೈಮ್ಗೆ ನನಗೆ ಯಾವುದು ಫ್ಲ್ಯಾಶ್ ಆಗುತ್ತೋ, ಯಾವ್ದು ಇಷ್ಟ ಬರುತ್ತೋ ಅದನ್ನು ಹಾಕ್ತಾ ಇದ್ದೀನಿ ಅಷ್ಟೇ. ಸಿಂಪಲಾಗಿದ್ದರೂ ಚೆನ್ನಾಗಿತ್ತು. ಮಾಮೂಲಿ ಇಟ್ಟಿಗೆ ಪುಡಿ ಮತ್ತು ರಂಗೋಲಿ ಪುಡಿಲಿ ಹಾಕ್ಕೊಂಡೆ. ಅರ್ಶಿನ ಕುಂಕುಮ ಇಟ್ಟು ಹೂ ಇಟ್ಟರೆ ಅದೇ ಲಕ್ಷಣ ಕಾಣ್ತಿತ್ತು. ಅದಕ್ಕೋಸ್ಕರ ಇದೇ ಚೆನ್ನಾಗಿತ್ತು. ನನಗಂತೂ ಇಷ್ಟ ಆಯಿತು. ನಿಮಗೆ ಹೇಗೆ ಅನಿಸ್ತು ರಂಗೋಲಿ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ತುಂಬ ದಿನ ಆಯಿತು ವೀಡಿಯೋಸ್ ಮಾಡಿ, ಸ್ವಲ್ಪ ಹುಷಾರಿಲ್ಲದ ಕಾರಣ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ನಮ್ಮನೇಲಿ ಅಂಗಡಿ ಪೂಜೆ ಹಾಗೆ ಗಾಡಿ ಪೂಜೆ ಎಲ್ಲ ಹೇಗೆಲ್ಲ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಹಬ್ಬದ ದಿನ ಏನು ಮಾಡೋದು ಸ್ಪೆಷಲ್ ಅಂದ್ಕೊಂಡೆ, ಮಗನಿಗೆ ಹುಷಾರಿಲ್ಲದ ಕಾರಣ ಏನೂ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಪಾಯಸ ಮಾಡ್ಕೊಂಡಿದ್ದೆ. ಹಾಗೆ ಬೋಂಡ ಮಾಡೋಣ ಅಂದ್ಕೊಂಡೆ. ಬೋಂಡ ಯಾವಾಗಲೂ ಮಾಡೋದೇ, ಮಾಡ್ತಾನೆ ಇರ್ತೀನಿ. ವಡೆ ಮಾಡಿರಲಿಲ್ಲ, ಮಸಾಲೆ ವಡೆನ ಇವತ್ತು ಮಾಡೋಣ ಅಂತೇಳಿ ಮಾಡಿಕೊಂಡೆ. ಆದರೆ ಪಾಯಸ ಮತ್ತು ವಡೆ ಒಂದೇ ಸಲ ಮಾಡಬಾರ್ದು ಅಂತಾರೆ. ಆದರೂ ಪರವಾಗಿಲ್ಲ, ಹಬ್ಬದ ದಿನ ಸ್ವೀಟ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಆ ರೆಸಿಪಿನೂ ಶೇರ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಹಾಯ್ ಗೈಸ್, ಈಗ ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ. ಈಗ ಟಿಫನ್ ತಿನ್ನಬೇಕು, ಪಲಾವು ಹಾಗೆ ಅಡುಗೆಗೂ ಇಟ್ಕೊಂಡಿದ್ದೀನಿ, ತರಕಾರಿ ಸಾಂಬಾರು ಮಾಡೋಣ ಅಂತೇಳಿ. ಸ್ಪೆಷಲು ನೋಡೋಣ. ಮಗನಿಗೆ ಏನೂ ಕೊಡೋಂಗಿಲ್ಲ, ಅವ್ನು ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ ಆ ಸ್ವೀಟು ಇದೆಲ್ಲ ಕೊಡೋಂಗಿಲ್ಲ. ಅದಕ್ಕೋಸ್ಕರ ನೋಡ್ತೀನಿ ಏನು ಮಾಡೋದು ಅಂತ ಗೊತ್ತಿಲ್ಲ. ಒಂಚೂರು ಪಾಯಸ ಏನಾರ ಮಾಡಿ ಪೂಜೆ ಮಾಡ್ಬೇಕು. ಸಂಜೆಗೆ ಗಾಡಿ ಪೂಜೆ ಐತೆ, ಅದನ್ನೆಲ್ಲ ಶೇರ್ ಮಾಡ್ತೀನಿ. ನಮ್ಮ ಹತ್ರ ಎಷ್ಟು ಗಾಡಿ ಐತೆ, ಯಾವ ಥರ ಪೂಜೆ ಮಾಡ್ತೀವಿ ಸಿಂಪಲಾಗಿ ನಾವು ಆಯುಧ ಪೂಜೆ ಇದೆಲ್ಲ ಸಿಂಪಲಾಗೆ ಮಾಡ್ಕೊಳೋದು. ದಸರಾ ಎಲ್ಲ ಏನು ಮಾಡಲ್ಲ ನಾವು. ಅದನ್ನೇ ಶೇರ್ ಮಾಡ್ತೀನಿ ನಾನು, ಯಾವ ರೀತಿ ನಮ್ಮ ಮನೇಲಿ ಯಾವ ರೀತಿ ಪೂಜೆ ಮಾಡ್ತೀವಿ ಅನ್ನೋದನ್ನ ಶೇರ್ ಮಾಡ್ತೀನಿ. ಹಾಗೆ ಬನ್ನಿ, ಈಗ ಟಿಫನ್ನು ಪಲಾವ್ ಮಾಡಿದ್ದೆ, ಇಷ್ಟೈತೆ. ಹಾಗೆ ಅಲ್ಲಿ ಅಡುಗೆಗೆ ಇಟ್ಕೊಂಡಿದ್ದೀನಿ. ಹಾಗೆ ನೋಡೋಣ, ಪಾಯಸ ಮಾಡೋಣ, ಅದನ್ನು ಶೇರ್ ಮಾಡ್ತೀನಿ ಪಾಯಸ ಮಾಡೋದನ್ನ. ಮಾಮೂಲಿ ಹೆಸರುಬೇಳೆ ಶಾವಿಗೆ ಪಾಯಸ ಅಷ್ಟೇ, ಬೇರೆ ಅಕ್ಕಿ ಪಾಯಸ ಅದೆಲ್ಲ ತಿನ್ನಲ್ಲ ನಮ್ಮ ಮನೇಲಿ. ಅದಕ್ಕೋಸ್ಕರ ಸಿಂಪಲಾಗಿ ಹಾಲು ಖೀರು ಮಾಡೋಣ ಅಂದ್ಕೊಂಡೆ. ನನ್ನ ಮಗಂಗೆ ಹಾಲು ಕೊಡೋಂಗಿಲ್ಲ, ಅದಕ್ಕೋಸ್ಕರ ಅವನೊಬ್ಬನ ಬಿಟ್ಟೇನು ಅಂತೇಳಿ ಹೆಸರುಬೇಳೆ ಪಾಯಸ ಸ್ವಲ್ಪ ಮಾಡ್ತೀನಿ. ನೋಡೋಣ, ವಡೆನೂ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ಬನ್ನಿ, ಈಗ ಟಿಫನ್ ತಿಂದ್ಬಿಟ್ಟು ನೆಕ್ಸ್ಟು ನೋಡೋಣ, ಏನು ಗೊತ್ತಿಲ್ಲ ಕೆಲಸ, ಅದೇ ಅಡುಗೆ ಮಾಡಬೇಕು. ಮಧ್ಯಾಹ್ನ ಎಲ್ಲ ಹೋಗ್ಬೇಕು. ಈಗ ನಮ್ಮಪ್ಪ ಫೋನ್ ಮಾಡಿದ್ರು, ಬರಲಿಲ್ಲ ಅಂತ ಬೈತಾಯಿದ್ರು. ನೋಡೋಣ, ಆದರೆ ಹೋಗಿ ಬರೋಣ, ನಮ್ಮ ಮನೇಲಿ ಏನೇನು ಕೆಲಸ ಮುಗೀತು ಅಂತ ಅಂದರೆ ಹೋಗ್ಬರೋಣ ಅಷ್ಟೇ. ಬನ್ನಿ, ಏನು ಮಾಡ್ತಾಯಿದ್ದೀನಿ, ಪಾಯಸ ಮಾಡ್ತಾಯಿದ್ದೀನಿ. ಹಾಗೆ ಹೆಸರು ಬೇಳೆನ ಹುರ್ಕೊಂಡು ಕೂಗ್ಸಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಲ್ಲನೂ ಅಷ್ಟೇ ಕರಗಿಸಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ನೀರು ಹಾಕಿ. ಈಗ ನನ್ನ ಮಗಳು ಇಲ್ಲಿ ಈಗ ಒಂದು ಬಾಣಲಿ ಇಟ್ಕೊಂಡು ಈಗ ಪಾಯಸ ಮಾಡೋದಕ್ಕೆ ಅಂತೇಳಿ ಶಾವಿಗೆ ಹುರ್ಕೋತಾ ಇದ್ದೀನಿ. ಹುರ್ಕೊಂಡು ಈಗ ಸ್ವಲ್ಪ ತೆಂಗಿನಕಾಯಿ, ಹಾಗೆ ಏಲಕ್ಕಿ ಕಾಯಿ ಮತ್ತು ಗಸಗಸೆ ಇಷ್ಟನ್ನು ಮಿಕ್ಸ್ ಚೆನ್ನಾಗಿದೆ, ಸಾಕಷ್ಟು. ಈಗ ಇದನ್ನು ಆಫ್ ಮಾಡಿ. ಈಗ ಹೆಸರು ಬೇಳೆನ ಹುರ್ಕೊಂಡು ಚೆನ್ನಾಗಿ ಅದಕ್ಕೆ ನೀರು ಹಾಕಿ ಒಂದು 3 ವಿಸಿಲ್ನ ಕೂಗಿಸ್ಕೊಂಡಿದ್ದೆ. ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ಬೆಲ್ಲನ ಕರಗಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಹಾಗೆ ಗಸಗಸೆ, ಏಲಕ್ಕಿ ಮತ್ತು ತೆಂಗಿನಕಾಯಿ ಇಷ್ಟನ್ನು ಪೇಸ್ಟ್ ಮಾಡಿ ಅದರೊಳಗಡೆ ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಒಲೆ ಮೇಲೆ ಇಟ್ಟು ಒಂದು ಸ್ವಲ್ಪ ಕುದಿ ಬಂದಮೇಲೆ ಅದಕ್ಕೆ ಹುರಿದಿಟ್ಕೊಂಡಿರೋ ಶಾವಿಗೆ ಹಾಕ್ಕೊಂಡು ಹಾಗೆ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಕರ್ಕೊಂಡಿರೋದನ್ನ ಅದನ್ನು ಹಾಕಿ ಒಂದು 5 ನಿಮಿಷ, ಒಂದು 5-6 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಕೊನೆಯಲ್ಲಿ ಹಾಲು ಹಾಕಿದ್ರೆ ಪಾಯಸ ರೆಡಿ. ತುಂಬ ಟೇಸ್ಟಿಯಾಗಿತ್ತು, ನೀವು ಒಂದು ಸಲ ಟ್ರೈ ಮಾಡಿ.
ಕ್ಲೀನಿಂಗ್ ನಡೀತಾ ಇದೆ. ಈಗ ವಡೆ ಮಾಡಬೇಕು. ಪಾಯಸ ಆಯಿತು, ವಡೆ ಮಾಡಿಬಿಟ್ಟು ಆಮೇಲೆ ತೋರಿಸ್ತೇನೆ ಅದಕ್ಕೆ ಏನೇನು ಹಾಕ್ತೀನಿ. ಮಸಾಲ ವಡೆ.
ಈಗ ವಡೆಗೆ ಅಂತೇಳಿ ಕಡಲೆಬೇಳೆನ 1 ಅವರ್ ಮುಂಚೆ ನೆನೆಸಿಟ್ಕೊಂಡಿದ್ದೆ. 1 ಅವರ್ ನೆನೆಸಿದ್ರೆ ಸಾಕು, ಜಾಸ್ತಿ ಏನು ಬೇಡ. ಹಾಗೆ ಕಡಲೆಬೇಳೆನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು ಅಷ್ಟೇ. ಹಾಗೆ ನೆಕ್ಸ್ಟ್ ಇನ್ನೊಂದು ಸಲ ಇನ್ನೊಂದು ಒಬ್ಬೆಗೆ ಸ್ವಲ್ಪ ಕಡಲೆಬೇಳೆ ಇತ್ತು, ಕಡಲೆಬೇಳೆನ ಹಾಕ್ಕೊಂಡು ಒಂದು 5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲ್ದು ಸಿಪ್ಪೆ ಸುಲ್ದು ಹಾಕ್ಕೊಂಡಿದ್ದೀನಿ. ನೀರೇನು ಹಾಕಿಲ್ಲ, ಹಾಗೆ ತರ್ತರಿಯಾಗಿ ರುಬ್ಕೊಂಡು ಎರಡು ಮಿಕ್ಸ್ ಮಾಡಿ ಹಾಗೆ ನಾನೇನು ಜಾಸ್ತಿ ಮಸಾಲೆ ಅಂದರೆ ಖಾರದ ಪುಡಿ ಇದೆಲ್ಲ ಏನು ಹಾಕಲಿಲ್ಲ. ಹಸಿಮೆಣ್ಸಿನ್ಕಾಯಿ ಸಾಕು, ಮಕ್ಕಳು ತಿನ್ನೋದ್ರಿಂದ ಹಾಗೆ ಅತ್ತೆ ಮಾವ ಎಲ್ಲ ತಿನ್ನೋದ್ರಿಂದ ಸ್ವಲ್ಪನೇ ಸಾಕು ಅಂತೇಳಿ ಒಂದು 4 ಈರುಳ್ಳಿನ ಸಣ್ಣ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡು, ಹಾಗೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟೇ ಹಾಕ್ಕೊಂಡಿದ್ದು. ಖಾರದ ಪುಡಿ, ಜೀರಿಗೆ ಇದೆಲ್ಲ ಏನೂ ಹಾಕ್ಕೊಂಡಿಲ್ಲ, ಸಿಂಪಲಾಗೆ ಮಾಡಿಕೊಂಡೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದೇ ಒಂದು ಚಿಟಿಕೆ ಸೋಡಾ ಹಾಕ್ಕೊಂಡಿದ್ದೀನಿ. ಇಷ್ಟೇ ಎರಡನ್ನ ಮಿಕ್ಸ್ ಮಾಡಿ ಎಣ್ಣೆ ಕಾದಾದಮೇಲೆ ತಟ್ಕೊಂಡು ಕೈಯಲ್ಲೇ ತಟ್ಟಿ ತಟ್ಟಿ ಆ ಎಣ್ಣೆಗೆ ಹಾಕ್ಕೊಳೋದು ಅಷ್ಟೇ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಪಾಯಸದ ಜೊತೆ ತುಂಬ ಕಾಂಬಿನೇಷನ್ ಮಾತ್ರ ಸಕ್ಕತ್ತಾಗಿತ್ತು. ಈ ರೆಸಿಪಿ ಏನಾದ್ರು ನಿಮಗೂ ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ.
ಟೇಸ್ಟ್ ಮಾತ್ರ ಸೂಪರ್ ಆಗೈತೆ, ನೀವು ಒಂದ್ಸಲ ಟ್ರೈ ಮಾಡಿ. ನೋಡಿ ಗೈಸ್, ಈ ಸೀರೆ ತಂದು ಆಗಲೇ ಅಮ್ಮಮ್ಮ ಅಂದರೆ ಗೊತ್ತಿಲ್ಲ, ನನ್ನ ಮಗಳು ಚಿಕ್ಕ ಹುಡುಗಿಲಿದ್ದಾಗ ಅನ್ಸುತ್ತೆ ತಂದು ಕೊಟ್ಟಿದ್ದು ನಮ್ಮ ಮನೆಯವರು, ಯಾವುದೋ ದೇವಸ್ಥಾನಕ್ಕೆ ಹೋದಾಗ ತಂದಿದ್ರು. ಆದರೆ ಇದೇ ಫಸ್ಟ್ ಟೈಮ್ ನಾನು ಹಾಕೋತಾ ಇರೋದು ಸೀರೆನ, ಹಾಕೊಂಡಿರಲಿಲ್ಲ, ಇವತ್ತೇ ಹಾಕೊಂಡಿದ್ದು. ಅದಕ್ಕೆ ಸ್ವಲ್ಪ ಬ್ಲೌಸ್ ಟೈಟ್ ಅನಿಸ್ತೈತೆ. ಅವಾಗ ತುಂಬ ಸಿಕ್ಕಾಪಟ್ಟೆ ಸಣ್ಣ ಇದೆ, ಈಗ ದಪ್ಪ ಆಗ್ಬಿಟ್ಟಿದ್ದೀನಿ ಗೈಸ್. ಪೂಜೆ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದೀವಿ ಗೈಸ್. ಹಾಗೆ ಅಮ್ಮನ ಮನೆ ಹತ್ರ ಹೋಗ್ಬೇಕು, ಊರಿಗೆ ಹೋಗೋಣ ಅಂತ, ಸುಮ್ಮನೆ ಹೋಗಿ ಬರೋಣ ಅಂತ ಇವಾಗ ಹೇಳೋದ್ನಲ್ಲ, ಅದಕ್ಕೆ ಒಂದೇ ಸಲ ರೆಡಿಯಾಗಿ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ. ನೋಡಿ ಗೈಸ್, ಈ ಥರ ರೆಡಿ ಆಗಿದ್ದೀನಿ. ಈಗ ಪೂಜೆ ನಮ್ಮ ಮನೆಯವರು ನಾನು ಬರ್ತಾರೆ ಹೂವು ತಗೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಬಟ್ಟೆ ಇದ್ದೆ ಬಟ್ಟೆ ಎತ್ಕೊಂಡು ಹೋಗೋಣ ಅಂತೇಳಿ ಬಂದೆ ಮೇಲಕ್ಕೆ. ನಾವು ನಿಂತ್ಕೊಂಡು ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು.
ಬಟ್ಟೆ ಎತ್ಕೊಂಡು ಹೋಗಿ ಹಾಕ್ಬಿಟ್ಟು ಈಗ ಪೂಜೆಗೆಲ್ಲ ರೆಡಿ.
ಹೆಂಗೈತೆ?
ಚೆನ್ನಾಗಿ.
ಗೈಸ್, ಇನ್ನೊಂದು ವಿಷಯ ಹೇಳ್ತೀನಿ. ನನ್ನ ಮಗಳು ಕುಂಕುಮ ಕಲಸಿಟ್ಟಿದ್ದೆ ನಾನು ಗಾಡಿಗೆಲ್ಲ ಇಡೋಣ ಅಂತ ಡಿಸೈನ್ ಮಾಡ್ಕೊಂಡವಳೆ. ಕೆಮಿಕಲ್ ಇರ್ತದೆ ಆದರೂ ಚೆನ್ನಾಗೈತೆ ಅಂತ ಈ ಥರ ಹಾಕೊಂಡವಳೆ. ಮೆಹಂದಿ ಮೆಹಂದಿ ಅಂತ.
ಅದನ್ನೇ ಬಾಯಿಗೆ ಇಕ್ಕತ್ತಲ್ಲ.
ಓಕೆ, ಬನ್ನಿ ಈಗ ಎಲ್ಲ ಕುಂಕುಮ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋಣ.
ಅದು ಎತ್ಕೊಂಡು ಎತ್ಕೊಳ್ರಿ, ಅದನ್ನ ಎತ್ಕೊಂಡು ಎಲ್ಲ.
ಈಗ ಗಾಡಿ ಪೂಜೆ ಎಲ್ಲ ಮುಗೀತು. ನಮ್ಮ ಹತ್ರ ಇರೋ ಗಾಡಿಗಳೆಲ್ಲ ಇಷ್ಟಿದೆ. ಅದರಲ್ಲೂ ಟೆಂಪೋ ನಮಗೆ ಅನ್ನ ಕೊಡ್ತಿರೋ ದೇವರು, ರಥ ಅಂತಲೇ ಹೇಳ್ಬೋದು. ಹಾಗೆ ಅಂಗಡಿ ಪೂಜೆ ಮಾಡಿದ್ದೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ ನಮ್ಮ ಮನೆಯವರು. ಇನ್ನೊಂದು ಸಲ ಅಂಗಡಿ ಕಡೆ ಹೋದಾಗ ಅಂಗಡಿ ಟೂರ್ ಅಂತಲೇ ಮಾಡ್ತೀನಿ. ನಮಗೆ ಅದು ಲಕ್ಷ್ಮಿ ಇದ್ದಂಗೆ. ಆ ಕಡೆ ಹೋದಾಗ ಒಂದು ಸಲ ಅಂಗಡಿ ಟೂರ್ ಅಂತ ಮಾಡಿ ಹಾಕ್ತೀನಿ. ಹಾಗೆ ನಾವು ಪೂಜೆ ಮಾಡೋ ಟೈಮಿಗೆ ಆ ಚಿಕ್ಕ ಚಿಕ್ಕ ಮಕ್ಕಳು ಗಣಪತಿ ಗೌರಿ ಕೂರಿಸಿದ್ದೀವಿ ಅಂತೇಳಿ ಬಿಡೋದಕ್ಕೆ ಅಂತೇಳಿ ತೊಗೊಂಡು ಹೋಗ್ತಾಯಿದ್ದು ಆಟ ಆಡಿಕೊಂಡು. ಅದನ್ನು ಕರೆದ್ಬಿಟ್ಟು ಅವರು ಗಣಪತಿ ಗೌರಿಗೂ ಪೂಜೆ ಮಾಡಿ ಅವ್ರನ್ನ ನೀರಿಗೆ ಬಿಡೋದಕ್ಕೆ ಅಂತೇಳಿ ಕಳಿಸ್ಕೊಟ್ವಿ.
ಹಾಯ್ ಗೈಸ್, ಈಗ ಪೂಜೆ ಎಲ್ಲ ಮುಗೀತು. ಈಗ ನಾವು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಪ್ಪನ ಮನೆಗೆ ಬೆಳಗ್ಗೆನೆ ಕರೆದಿದ್ರು, ನೆನ್ನೆನೇ ಫೋನ್ ಮಾಡಿದರು, ಅಂಗಡಿ ಪೂಜೆ ಬೆಳಗ್ಗೆನೆ ಬರ್ರಿ ಅಂತ. ನಾನು ಹೋಗಿರಲಿಲ್ಲ, ಅದಕ್ಕೆ ಈಗ ಎಲ್ಲ ಕೆಲಸ ಮುಗಿಸಿ ಪೂಜೆ, ನಮ್ಮ ಮನೇಲೂ ಪೂಜೆ ಎಲ್ಲ ಮುಗಿಸಿ ಈಗ ಹೋಗ್ತಾ ಇದ್ದೀವಿ ಅಮ್ಮನ ಮನೆಗೆ. ಅಷ್ಟೇ, ಬನ್ನಿ ಗೈಸ್, ಕರ್ಕೊಂಡು ಹೋಗ್ತೀನಿ.
ಇದೆ ನಮ್ಮ ಅಪ್ಪವ್ರ ಅಂಗಡಿ. ಅವ್ರ ಪೂಜೆ ಎಲ್ಲ ಮಾಡಿ ಬೆಳಗ್ಗೆನೇ ಪೂಜೆ ಮಾಡಿ ಸಂಜೆ ಮೇಲೆ ಅಂಗಡಿ ಕ್ಲೋಸ್ ಮಾಡಿದರು. ಮನೆ ಹತ್ರ ಹೋಗಿ ಅಮ್ಮನ ಮಾತಾಡ್ಸ್ಕೊಂಡು ವಾಪಸ್ ಬಂದ್ವಿ.
ಏನಿಲ್ಲ ಗೈಸ್, ಈಗ ಬರ್ಬೇಕಾದ್ರೆ ಬರೀಕಲ್ ಬಂದು ಹೋಗ್ಬೇಕಾದ್ರೆ ಅಷ್ಟು ಇಟ್ಟವ್ರೆ. ಈಗ ಮನೆಗೆ ಹೋಗ್ಬೇಕು ಅಷ್ಟೇ. ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಳ್ಳೋದು.
ಹಾಯ್ ಗೈಸ್, ಹಾಂ, ಈಗ ಅಮ್ಮನ ಮನೆಯಿಂದ ಆವಾಗಲೇ ಬಂದ್ವಿ, ಒಂದು 7 ಗಂಟೆಗೆಲ್ಲ ಬಂದ್ವಿ. 1 ಅವರ್ ಏನೋ ಇದ್ವಿ ಅಷ್ಟೇ ಅಮ್ಮನ ಮನೆಗೆ ಹೋಗಿ, ಜಾಸ್ತಿ ಹೊತ್ತಿರಲಿಲ್ಲ, ಕತ್ಲಾಗಿತ್ತಲ್ಲ ಅಂತೇಳಿ. ಈಗ ಅಡುಗೆನೂ ಮಾಡಿ, ಅಂದರೆ ಮಧ್ಯಾಹ್ನನೇ ಅಡುಗೆ ಮಾಡಿದೆ, ತರಕಾರಿ ಸಾಂಬಾರೆಲ್ಲ ಮಾಡಿದೆ, ಪಾಯಸ, ವಡೆ ಎಲ್ಲ. ವಡೆ ಇವಾಗ ಬಿಸಿ ಬಿಸಿ ಹಾಕಿ ಕೊಟ್ಟೆ. ಹಾಗೆ ಅದಕ್ಕೆ ಮುದ್ದೆ ಮಾಡಿ, ಸಾಂಬಾರಿತ್ತಲ್ಲ ಅದಕ್ಕೆ ರೈಸು ಮತ್ತು ಮುದ್ದೆ ಮಾಡಿ ಊಟ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಬಂದು ಮಲ್ಕೊಳ್ಳೋಣ ಅಂತ ಬಂದೆ. ಆವಾಗ ನೆನಪಾಯಿತು ವಿಡಿಯೋ ಏನು ಮಾಡಿಲ್ಲ ಅಂತೇಳಿ, ಅದಕ್ಕೋಸ್ಕರ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ನಮ್ಮನೇಲಿ ಆಯುಧ ಪೂಜೆ ಸಿಂಪಲಾಗೇ ಮಾಡಿದ್ದೀವಿ, ನೋಡಿದ್ದೀರಾ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವೀಡಿಯೋಸ್ ನೋಡ್ತಾ ಇದ್ದೀರಾ ಆದರೆ ಲೈಕ್ ಮಾಡ್ತಿಲ್ಲ, ಪ್ಲೀಸ್ ಲೈಕ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಅಷ್ಟೇ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching, bye bye.